We will now be watching a few glimpses of our pre-conference courses.
ಫಸ್ಟು ಕಾನ್ಫರೆನ್ಸ್ ಬಗ್ಗೆ ನಮಗೆ ಇಂಡಿಯನ್ ಆರ್ಥೋಡಾಂಟಿಕ್ ಸೊಸೈಟಿ ಅಂತ ನ್ಯಾಷನಲ್ ಸೊಸೈಟಿ ಇದು ನಮಗೆ ಅವಕಾಶ ಕೊಟ್ಟಿದ್ದಾರೆ ಈ ಕಾನ್ಫರೆನ್ಸ್ ಮಾಡಲಿಕ್ಕೆ. ಲಾಸ್ಟ್ ಟೈಮು ಇದೇ ಥರ ಇಂಡಿಯನ್ ಆರ್ಥೋಡಾಂಟಿಕ್ ಸೊಸೈಟಿ ಕಾನ್ಫರೆನ್ಸ್ ಕೊಟ್ಟು cleft lip and cleft palate ಅಂದರೆ ತುಟಿ ತೊನ್ನು ಅನ್ನೋದು ಹೇಳ್ತಾರೆ. ಅದರಲ್ಲೂ ಒಳ್ಳೆ ಪಾರ್ಟಿಸಿಪೆಂಟ್ ಬಂದಿದ್ರು. ಲಾಸ್ಟ್ ಟೈಮು ಗವರ್ನರ್ ಎಲ್ಲ ಬಂದಿದ್ರು. ಈ ಸತಿ ಇಂಡಿಯನ್ ಆರ್ಥೋಡಾಂಟಿಕ್ ಸೊಸೈಟಿ ಡಾಕ್ಟರ್ ಪುನೀತ್ ಅವರು ಈ ಸತಿನೂ ನಮಗೊಂದು ಅವಕಾಶ ಕೊಟ್ಟರು ಈ ನ್ಯಾಷನಲ್ ಕಾನ್ಫರೆನ್ಸ್ ಇಲ್ಲಿ ಮಾಡಲಿಕ್ಕೆ. ಇದ್ರದ್ದು ಸ್ಪೆಷಾಲಿಟಿ ಈಗ ಏನು ಅಂದರೆ, ಪಬ್ಲಿಕ್ಕಿಗೆ ಒಂದು ಮೇಜರ್ ಇಂಪಾರ್ಟೆಂಟ್ ವಿಷಯ ತಿಳಿಸ್ಬೇಕು ಅಂದರೆ, ಎಲ್ರಿಗೂ ಬರೀ ಕ್ಲಿಪ್ ಹಾಕೋದು ಕ್ಲಿಪ್ ಡಾಕ್ಟ್ರು ಅಂದ್ಕೊಂಡಿರ್ತಾರೆ. ಬಟ್ ಎಷ್ಟೋ ಜನಕ್ಕೆ ಬರೀ ಹಲ್ದು ಪ್ರಾಬ್ಲಮ್ ಇರಲ್ಲ, ದವಡೆ ಪ್ರಾಬ್ಲಮ್ ಇರುತ್ತೆ. ಅಂದರೆ ಒಬ್ರಿಗೆ ದವಡೆ ಉದ್ದ ಇರುತ್ತೆ, ಒಬ್ರು ದವಡೆ ಕಮ್ಮಿ ಇರುತ್ತೆ. ಸೊ ಎರಡು ದವಡೆನೂ ಒಂದೇ ಲೆವೆಲಲ್ಲಿ ಇರಲ್ಲ, ಹಿಂದೆ ಮುಂದೆ ಇರುತ್ತೆ. ಸೊ ಈ ಕರೆಕ್ಷನ್ ಮಾಡಲಿಕ್ಕೆ ನಮ್ಮ ಇಂಡಿಯನ್ ಆರ್ಥೋಡಾಂಟಿಕ್ ಸೊಸೈಟಿನೇ ಈ ಕರೆಕ್ಟಾಗಿ ಈ ಕೋರ್ಸ್ನ ಪ್ಲ್ಯಾನ್ ಮಾಡಿ, ಅದು ಇಂಟರ್ ಡಿಸಿಪ್ಲಿನರಿ ಅಂತೀವಿ. ಅಂದರೆ ನಾವು ಮತ್ತು ಸರ್ಜನ್ಸ್, ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ ಇಬ್ಬರು ಸೇರಿ, ಈ ಮನೆ ಕಟ್ಬೇಕಾದ್ರೆ ಒಂದು ಆರ್ಕಿಟೆಕ್ಟ್ ಇರ್ತಾರೆ, ಒಬ್ರು ಸಿವಿಲ್ ಇಂಜಿನಿಯರ್ ಅಂತ ಇರ್ತಾರೆ. ಅದೇ ಥರ ಈ ಮಕಾನು ಒಂದು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದರೆ ಒಬ್ರು ಆರ್ಕಿಟೆಕ್ಟ್ ಇರ್ತಾರೆ, ಒಬ್ರು ಸರ್ಜನ್ ಇರ್ತಾರೆ. Architect, we orthodontist, we plan. ಈಗ ಇವರೊಂದು ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ರು, ಹೆಂಗ್ ಪ್ಲಾನ್ ಮಾಡ್ತೀರಾ ಇವತ್ತಿನ ಲೇಟೆಸ್ಟ್ ಎಐಲಿ? ಈ ಕಾನ್ಫರೆನ್ಸಲ್ಲಿ ಮಾಡಿದ್ದು ಅದೇ most important thing. Most important thing of this conference is we have planned a 3D dimensional planning. ಅಂದರೆ ಮಖ ಮೂರು ಡೈಮೆನ್ಷನಲ್ಲಿ ಇರುತ್ತೆ, ಒಂದೇ ಡೈಮೆನ್ಷನ್, ಎರಡು ಡೈಮೆನ್ಷನ್. ಈಗ ಎಕ್ಸ್ರೇ ತೆಗೆದಾಗ ಬರೀ 2D ಬರುತ್ತೆ. ಇದರಲ್ಲಿ 3D, ಇವಾಗಿನ ಟೆಕ್ನಾಲಜಿಲಿ 3D diagnosis with AI technology ಇರೋದ್ರಿಂದ ಡಯಾಗ್ನೋಸಿಸ್ ಅಂಡ್ ಅಂದರೆ ಯಾವ ಜಾಗ ಯಾವ ಕಡೆ ಕರೆಕ್ಟ್ ಮಾಡಬೇಕು, ಹೇಗೆ ಕರೆಕ್ಟ್ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಈ ಕಾನ್ಫರೆನ್ಸಲ್ಲಿ ಎಲ್ಲ ಹುಡುಗರಿಗೂ ಮನದಟ್ಟಾಗಿದೆ. ಪಬ್ಲಿಕ್ ಅವ್ರಿಗೂ ಇದೊಂದು ಅವೇರ್ನೆಸ್ಸು. ಬರೀ ಆರ್ಥೋಡಾಂಟಿಸ್ಟ್ ಅವರು ಬರೀ ಹಲ್ ಕರೆಕ್ಟ್ ಮಾಡೋದು ಅಂತಲ್ಲ, we also correct the face. So ಈ ಇದರಲ್ಲಿ ನಮ್ಮಲ್ಲಿ ಇವತ್ತು Vice Chancellor of Rajiv Gandhi University ಅವರು ಬಂದಿದ್ದಾರೆ. ನಮ್ಮ ಚೇರ್ಮನ್ ಡಾಕ್ಟರ್ ಹೇಮಚಂದ್ ಸಾಗರ್ ಅವರು, ನಮ್ಮ ಸೆಕ್ರೆಟರಿ ಗಾಳಿಸ್ವಾಮಿ ಅವರು ಈ ಪ್ರೋಗ್ರಾಮ್ಗೆ ಎಲ್ಲ ಥರ ಸಪೋರ್ಟ್ ಮಾಡಿದ್ದಾರೆ. ಸೊ ಇದಕ್ಕೆ ನಾನು IOSಗಾಗಲಿ, ನಮ್ಮ ಮ್ಯಾನೇಜ್ಮೆಂಟ್ಗಾಗಲಿ, ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿಗಾಗಲಿ ತುಂಬ ಧನ್ಯವಾದಗಳು. ಈ ಪಬ್ಲಿಕ್ಗೆ ಇದೊಂದು ಅವೇರ್ನೆಸ್ ತಿಳಿಸಿ.
ಸರ್, ಈಗ ಟೆಕ್ನಾಲಜಿನ ಹೊಸದಾಗಿ ಯೂಸ್ ಮಾಡ್ಕೊಂಡಿದ್ರೆ ಇದರಿಂದ ಕಾಸ್ಟ್ ಎಫಿಷಿಯನ್ಸಿ ಕಮ್ಮಿ ಆಗುತ್ತಾ, ಇನ್ನು ಜಾಸ್ತಿ ಆಗುತ್ತಾ sir?
Cost efficiency I won't tell, ಜಾಸ್ತಿನೂ ಆಗುತ್ತೆ ಕಮ್ಮಿ. ಇದ್ರಲ್ಲಿ ಕಾಸ್ಟ್ ನೋಡಬಾರ್ದು, ಯಾಕಂದರೆ ನಾವು ಕಾಸ್ಮೆಟಿಕ್ ಟ್ರೀಟ್ಮೆಂಟ್ ಮಾಡ್ತಾ ಇರೋದು, ಇದು ಲೈಫ್ ಸೇವಿಂಗ್ ಟ್ರೀಟ್ಮೆಂಟ್ ಅಲ್ಲ. ಕಾಸ್ಟ್ ಹೋಗ್ತಾ ಹೋಗ್ತಾ ಟೆಕ್ನಾಲಜಿ ಕಮ್ಮಿ ಆಗ್ತಾ ಇದ್ದಂಗೆ ಕಾಸ್ಟ್ ಕಮ್ಮಿ ಆಗುತ್ತೆ. ಬಟ್ ಇದರಲ್ಲಿ precision, the word precision is very important. ಯಾಕಂದರೆ we play with only 5-6 millimeters of jaw movement. So ಇದರಲ್ಲಿ ಕರೆಕ್ಟಾಗಿ ಪ್ರಿಸಿಷನ್ ಆಗಿ ಮಾಡೋದು ವೆರಿ ಇಂಪಾರ್ಟೆಂಟು. ಇದು ಕಾಸ್ಮೆಟಿಕ್ ಇರೋದ್ರಿಂದ ಕೆಲವು ಕಾಸ್ಮೆಟಿಕ್ ಇರ್ಬೋದು, ಕೆಲವ್ರಿಗೆ ಒಂದೊಂದು ಸತಿ ಹುಟ್ದಾಗಿಂದನೇ ಜಾ ಏರುಪೇರಾಗಿರುತ್ತೆ. ಸೊ ಅವ್ರಿಗೆ ಇದೆಲ್ಲ ಟ್ರೀಟ್ಮೆಂಟು ತುಂಬ ಚೆನ್ನಾಗಿ ಆಗುತ್ತೆ.
ಸೊ ಈಗ ಡೆಂಟಲ್ ಕ್ಷೇತ್ರದಲ್ಲಿ ಈಗ ಹೊಸ ಹೊಸ ಅಧ್ಯಯನ ಮಾಡಿ ಹೊಸ ಹೊಸ ರಿಸರ್ಚ್ಗಳಾಗಿದೆ. ಈಗ ಟೀತ್ಗೆ ಬದಲಾಗಿ ಸೆರಾಮಿಕ್ಕು ಈ ಥರ ಇದೆ. ಇದ್ರ ಬಿಟ್ಟು ಇನ್ನೂ ಹೊಸ ಅಡ್ವಾನ್ಸ್ ಏನೋ ಬೇರೆ ಥರ ಏನೋ ಬಂದಿದೆ ಸರ್?
ಬಂದಿದೆ. AI is taking lot of things in dentistry also. ಇವಾಗ ಮುಂಚೆ ಎಲ್ಲ ನೀವು ಕ್ಯಾಪ್ ಮಾಡ್ಬೇಕಾದ್ರೆ, ಅದೆಲ್ಲ ಮಾಡಬೇಕಾದ್ರೆ, ಎನಿವೇ ಇದು ನಮ್ಮ ಸೊಸೈಟಿಗಿಲ್ಲ, ಬಟ್ ಸ್ಟಿಲ್ ನೀವು ಕೇಳಿದ್ರಿ ಅಂತ ಹೇಳ್ತಾ ಇದ್ದೀನಿ. ಕ್ಯಾಪ್ ಎಲ್ಲ ಮುಂಚೆ ಎಲ್ಲ ಹ್ಯಾಂಡ್ ಮೇಡ್ ಇತ್ತು. ಇವತ್ತು ಜಸ್ಟ್ it's one ಬಟನಲ್ಲಿ ಒನ್ ಅವರಲ್ಲಿ ನಿಮಗೆ ಕ್ರೌನ್ ಎಲ್ಲ ಬರುತ್ತೆ. ಸೊ 3D printing ಅಂತ ಹೇಳ್ತೀವಿ ಅದಕ್ಕೆ.
ಹ್ಞೂ ಹ್ಞೂ
ಸೊ ಇದು ಮಿಲ್ಲಿಂಗ್ ಮೆಷಿನ್ಸ್ ಎಲ್ಲ ಇರುತ್ತೆ, ಕಂಪ್ಯೂಟರೈಸ್ಡ್ ಕ್ರೌನ್ಸ್ ಅಂದರೆ perfection is so good and ಹೋಗ್ತಾ ಹೋಗ್ತಾ ಇದು ಕಮ್ಮಿನೂ ಆಗ್ತದೆ.
ಓಕೆ ಸರ್, ಇವತ್ತಿನ ಯಾರ್ಯಾರ ಕಾರ್ಯಕ್ರಮ ಭಾಗವಹಿಸಿದವ್ರ ಹೆಸರು ಹೇಳ್ಬೋದು?
ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವೈಸ್ ಚಾನ್ಸಲರ್ ಆದ ಡಾಕ್ಟರ್ ಭಗವಾನ್ BC ಮತ್ತು ನಮ್ಮ ಚೇರ್ಮನ್ ಆದ ಮತ್ತು Chancellor of Dayanand Sagar University Doctor Hemchand Sagar ಅವರು, ನಮ್ಮ ಸೆಕ್ರೆಟರಿ ಗಾಳಿಸ್ವಾಮಿ ಅವರು, IOS President Doctor Puneet Batra, Vice President ಜ್ಞಾನಶುನ್ಮುಗನ್, ನಮ್ಮ ಸೆಕ್ರೆಟರಿ ಬಂದು ಸಂಜಯ್ ಲಾಬ್ ಅವರು, ಮತ್ತು ಎಲ್ಲ ನ್ಯಾಷನಲ್ ಸ್ಪೀಕರ್ಸು ಮತ್ತು ಎಲ್ಲ ಕಡೆಯಿಂದ ಹುಡುಗರು ಬಂದಿದ್ದಾರೆ. ಒರಿಸ್ 270 peoples have registered and ಇವತ್ತು ಸ್ಪಾಟ್ ರಿಜಿಸ್ಟ್ರೇಷನ್ ಒಂಚೂರು ನೋಡಬೇಕು.
ಎಷ್ಟು ಜನ ಬಂದಿದ್ದಾರೆ? ಎಷ್ಟು ಡಾಕ್ಟರ್ಸ್ಗಳು ಪಾಲ್ಗೊಟ್ಟು? ಹಾಂ ಸರ್.
So this is this and vice chancellor ಇರೋದ್ರಿಂದ.
Yeah, today's program is the culmination of the modular program for orthognathic surgery initiated by the Indian Orthodontic Society. This program was allotted to Dayanand Sagar Group of Institutions, and Dr. Hemant Madaiah, the principal of this dental school, curated this program. We had three online modules where the students were taught in an online mode with a lot of international speakers as well as national core speakers who educated them on orthognathic surgical planning and execution. The final module is happening on the 8th and 9th. Today is the culmination of the program where the top of the line speakers from the entire country are here, and they will be examining these students for their knowledge which has been acquired in these four modular programs, and they will be certified by the Indian Orthodontic Society as having completed this course on orthognathic surgical diagnosis, planning and treatment. Orthognathic patients are those patients who have jaw deformities and require surgical intervention. And these patients usually have to run from pillar to post because there are no good teams of surgeons and orthodontists who offer treatment to them. So this is a landmark event in the history of Indian Orthodontic Society, and I congratulate this team of Dayanand Sagar Group of Institutions, especially their chief chairman, Dr. D. Hemchandra Sagar, for the efforts and all the support he has offered to the Indian Orthodontic Society.
Okay. The USP of the program is it has been attended by huge, huge number of doctors across the country. We have around 300 doctors who are getting trained on the The orthognathic aspect of dentofacial deformities. The other important aspect is it's a record-breaking participation on yesterday's hands-on workshop where 250 doctors were trained on digital treatment planning for orthognathic surgery. This has never happened before in the country, and all kudos to the organizing team headed by Dr. Hemant Madhya. So he has done a fantastic arrangement here for doctors to come and learn in a unique way. Yesterday, 250 doctors got trained hands-on from the experts across the country. To add to Dr. Puneet, the president, so we had international faculty and resource persons who came online, the first three modules to train our doctors. Thank you. Thank you. I'm Dr. Jnana Shanmugam, and I'm the Vice President of the Indian Orthodontic Society.
नमस्कार बेंगलुरु। मैं doctor Sanjay Labh, national secretary, Indian Orthodontic Society. ये आज दयानंद सागर डेंटल कॉलेज में एक फर्स्ट ऑफ इट्स काइंड, मतलब पहली बार इस तरह की वर्कशॉप हो रही है, जिसमें कि सारे टेक्नोलॉजी को यूज़ करके, इससे फ़ायदा ये होता है कि surgery becomes more predictable. Surgery बिल्कुल जैसा हम चाहते हैं वैसा हो जाता है और जल्दी होता है। और अभी मेक इन इंडिया बहुत सारे ऐप हैं, बहुत सारे सॉफ्टवेयर हैं, जिससे कि ये इसमें कॉस्ट बढ़ती नहीं है, it is cost कम ही हो जाएगी और ट्रीटमेंट रिजल्ट बहुत प्रेडिक्टेबल हो जा रहा है। तो उस सब को इंटीग्रेट करके इस कॉलेज में first time Indian Orthodontic Society के साथ मिल करके एक ऐसा वर्कशॉप किया जा रहा है कि सारे doctors, orthodontist and maxillofacial surgeon मिल के जो फेशियल डिफॉर्मिटी है, चेहरा जो ख़राब हो जाता है, लंबा चौड़ा टेढ़ा, उसको ऑर्थोडोंटिक्स और सर्जरी के साथ मिला के जल्दी से जल्दी और बिल्कुल एक्यूरेट सर्जरी कैसे किया जा सके उसकी ट्रेनिंग दी गई है, जो कि बहुत ही यूनिक है।
ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಇವತ್ತು ದಯಾನಂದ್ ಸಾಗರ್ ಇನ್ಸ್ಟಿಟ್ಯೂಷನ್ನಿಂದ ಈ ಆರ್ಥೋಗ್ನಾಥಿಕ್ ವರ್ಕ್ಶಾಪ್ ಅರೇಂಜ್ ಮಾಡಿರೋದು ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಬಹಳ ಸಂತೋಷದ ಸಂಗತಿ. ಈ ಸಂಸ್ಥೆ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದಡಿ ಅನೇಕ ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ ಹಾಗೂ ನಮ್ಮ ರಾಜ್ಯಕ್ಕೆ ಒಂದು ಉತ್ತಮ ಸಂಸ್ಥೆಯಾಗಿ ಕೊಡುಗೆ ನೀಡಿದೆ. ಇವತ್ತು ಇದರ ಚೇರ್ಮನ್ ಆದ ಹೇಮಚಂದ್ರ ಸಾಗರ್ ಸರ್ ಮತ್ತು ಕಾಳಿಸ್ವಾಮಿಯವರು ಮತ್ತು ಡಾಕ್ಟರ್ ಹೇಮಂತ್, ಪ್ರಾಂಶುಪಾಲರಾದ ಹೇಮಂತ್ ಅವರು ಈ ಇನಿಷಿಯೇಟಿವ್ ತಗೊಂಡು ಈ ಕಾನ್ಫರೆನ್ಸ್ನ ಆರ್ಗನೈಸ್ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ದವಡೆ ಸಮಸ್ಯೆ, ಜಾ ಮತ್ತು ಫೇಶಿಯಲ್ ಡಿಫಾರ್ಮಿಟಿ ಇರ್ತಕ್ಕಂಥವ್ರು ಮಕ್ಕಳು ಮತ್ತು ಅಡಲ್ಟ್ಸ್ ತುಂಬ ಜನ ಟ್ರೀಟ್ಮೆಂಟ್ ಅಫೋರ್ಡಬಿಲಿಟಿ ಇಲ್ಲದೆ, ಅವೇರ್ನೆಸ್ ಇಲ್ಲದೆ ಇರ್ತಕ್ಕಂಥ ಸಮಯದಲ್ಲಿ ಆರ್ಥೊಡಾಂಟಿಕ್ ಸೊಸೈಟಿ ಒಂದು ಇನಿಷಿಯೇಟಿವ್ ತಗೊಂಡು ದೇಶದೆಲ್ಲ ಕಡೆ ಈ ಥರ ವರ್ಕ್ಶಾಪ್ನ ಕಂಡಕ್ಟ್ ಮಾಡಿ they are training our students. ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕೆಳಗಡೆ ಬರ್ತಕ್ಕಂಥ ಸಂಸ್ಥೆಗಳು ಈ ಥರದ ಕಾರ್ಯ ಮಾಡ್ತಾ ಇರೋದು ನಮಗೆ ಬಹಳ ಸಂತೋಷ ಆಗಿದೆ. ಸೊ ಈ ಥರ ವರ್ಕ್ಶಾಪಿಂದ ನಮ್ಮ ರಾಜ್ಯದಲ್ಲಿ ಅನೇಕರು ಟ್ರೈನಿಂಗ್ ತಗೊತಾರೆ. ಹಾಗಾಗಿ ಲೇಟೆಸ್ಟ್ ಟೆಕ್ನಾಲಜಿ ಏನಿದೆ ಮತ್ತು ಯಾರಿಗೆ ಈ ಸಮಸ್ಯೆ 20ರಿಂದ 30% ಜನಕ್ಕೆ ಈ ಸಮಸ್ಯೆ ಇದೆ ಅಂತ ಸರ್ವೆನಲ್ಲಿ ಹೇಳಿರ್ತಕ್ಕಂಥದ್ದು. ಇದರಲ್ಲಿ ಎಷ್ಟು ಜನಕ್ಕೆ ರಿಯಲ್ ಟ್ರೀಟ್ಮೆಂಟ್ ಬೇಕಾಗತ್ತೆ, ಆ ರಿಯಲ್ ಟ್ರೀಟ್ಮೆಂಟ್ ಬೇಕಾದವರಿಗೆ ಯಾವ ಥರ ಟ್ರೀಟ್ಮೆಂಟ್ ಮಾಡ್ಬೋದು ಅನ್ನೋದನ್ನು ಲೇಟೆಸ್ಟ್ ಟೆಕ್ನಾಲಜಿಯಿಂದ ಮ್ಯಾಪಿಂಗ್ ಮಾಡಿ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟರ್ ಹೇಮಂತ್ ಅವರು, what are the technologies available. ಆ ಟೆಕ್ನಾಲಜೀಸ್ ಯೂಸ್ ಮಾಡಿ ಒಳ್ಳೆ ಟ್ರೀಟ್ಮೆಂಟ್ ಕೊಡೋದ್ರ ಬಗ್ಗೆ ಈ ವರ್ಕ್ಶಾಪ್ ನಡೀತಾ ಇದೆ. ರಾಜೀವ್ ಗಾಂಧಿ ಯೂನಿವರ್ಸಿಟಿನಲ್ಲಿಯೂ ಕೂಡ ಮುಂದಿನ ದಿನಗಳಲ್ಲಿ ರಿಸರ್ಚ್ ಓರಿಯೆಂಟೆಡ್ ನಾವು ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ. ಇದೆಲ್ಲ ನಮ್ಮ ಕರಿಕ್ಯುಲಮಲ್ಲಿ ಇನ್ಕಲ್ಕೇಟ್ ಮಾಡ್ಕೊಂಡಿದ್ದೀವಿ ಆಗಲೇ. ಇದನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ತೀವಿ ಅಂತ.
ಸರ್, ಈಗ ಎಐ ಬರೋದ್ರಿಂದ ಯಾವ ರೀತಿ ಅಡ್ವಾನ್ಸ್ ಉಪಯುಕ್ತ ಆಗುತ್ತೆ ವಿದ್ಯಾರ್ಥಿಗಳಿಗೆ, ಸ್ಟೂಡೆಂಟ್ಗಳು ಕಲೀಲಿಕ್ಕೆ ಇನ್ನೂ ಯಾವ ರೀತಿ ಹೊಸ ಏನು ಆವಿಷ್ಕಾರ ಸಿಗುತ್ತೆ, ಏನು ಅಡ್ವಾನ್ಸ್ ಕಲೀಲಿಕ್ಕೆ ಏನು ಅನುಕೂಲ ಆಗುತ್ತೆ ಸರ್?
ಈಗ ಫೇಶಿಯಲ್ ಡಿಫಾರ್ಮಿಟಿ ಮತ್ತು ಜಾ ಸಮಸ್ಯೆಗಳಿರ್ತಕ್ಕಂಥವ್ರದ್ದು ಅಲೈನ್ಮೆಂಟು, ಮ್ಯಾಲಕ್ಲೂಷನ್ಸು, ನಾವು ಚೂ ಮಾಡೋಕ್ಕಾಗಲ್ಲ, ಬ್ರೀದಿಂಗ್ ಮಾಡೋಕ್ಕಾಗಲ್ಲ, ಮತ್ತು ಡಿಫಾರ್ಮಿಟಿ ಇದೆ ಅವರಿಗೆ, ಒಂಥರ ಲೋ ಸೋಷಿಯೋ ಎಸ್ಟೀಮ್ ಇರೋದು, they feel very low, confidence ಇರೋದಿಲ್ಲ, ಆಮೇಲೆ ಅವರಿಗೆ ಫಂಕ್ಷನ್ ಮಾಡಲಿಕ್ಕಾಗಲ್ಲ.
ಎಸ್.
ಇದೆಲ್ಲ ಸಮಸ್ಯೆಗಳನ್ನ ಟ್ರೀಟ್ ಮಾಡಬೇಕಾದ್ರೆ ಇಂಥವರಿಗೆ ಪ್ರಿಸೈಸ್ ಆಗಿ ಇಷ್ಟೇ ಸೆಂಟಿಮೀಟರ್ ಕರೆಕ್ಷನ್ಸ್ ಬೇಕು, ಈ ಥರನೇ ಕರೆಕ್ಷನ್ಸ್ ಬೇಕು, whether they should break, they should bring it with slings or other equipments, ಇದೆಲ್ಲ ಮೆಷರ್ ಮಾಡಲಿಕ್ಕೆ ಮತ್ತು ಅದನ್ನು ಅಸೆಸ್ ಮಾಡಲಿಕ್ಕೆ AI based help ಆಗುತ್ತೆ. ಇಂಟ್ರಾವಲ್ ಈಗ ಅವ್ರದ್ದು ಎಕ್ಸ್ರೇಸ್ ಇದೆ, ಸ್ಕ್ಯಾನಿಂಗ್ ಇದೆ, 3D image ಇದೆ, ಕ್ಯಾಡ್ ಕ್ಯಾಮ್ ಎಲ್ಲದೂ ಯೂಸ್ ಮಾಡ್ತಾರೆ. ಸೊ ಆ 3D ಪ್ರಿಂಟಿಂಗಲ್ಲಿ you will be able to know all that precisely. So ಯಾರಿಗೆ ಟ್ರೀಟ್ಮೆಂಟ್ ಬೇಕು, ಯಾರಿಗೆ ಟ್ರೀಟ್ಮೆಂಟ್ ಬೇಡ ಒಂದು, ಆಮೇಲೆ ಟ್ರೀಟ್ಮೆಂಟ್ ಕಾಸ್ಟ್ ಎಷ್ಟಾಗ್ಬೋದು, ಮತ್ತು ಮೂರನೇದು ಪ್ರಿಸೈಸಾಗಿ ಹೀಗೆ ಕರೆಕ್ಷನ್ಸ್ ಆಗುತ್ತೆ, ಇವ್ರದ್ದು ಇದೇ ಥರ ಕಾಣಿಸುತ್ತೆ, ಮುಂದೆ ಹೀಗೆ ಸ್ಪೀಚ್ ಇಂಪ್ರೂವ್ ಆಗ್ಬೋದು, ನ್ಯೂಟ್ರಿಷನ್ ಅವರು ತಿನ್ನಲಿಕ್ಕೆ ಇಂಪ್ರೂವ್ ಆಗ್ಬೋದು, ಬ್ರೀದಿಂಗ್ ಇಂಪ್ರೂವ್ ಆಗುತ್ತೆ, ಇದೆಲ್ಲದನ್ನು ಫೇಶಿಯಲ್ ಡಿಫಾರ್ಮಿಟಿ ಕರೆಕ್ಷನಲ್ಲಿ ಗೊತ್ತಾಗೋದ್ರಿಂದ ಇದು ಅಡ್ವಾಂಟೇಜಸ್ ಜಾಸ್ತಿ.
ಈಗ ಸ್ಟೂಡೆಂಟ್ಸ್ಗಳು ಡೆಂಟಲ್ ಕ್ಷೇತ್ರದಲ್ಲೂ ತಮ್ಮನ್ನ ಡಾಕ್ಟರ್ ಹೆಚ್ಚಾಗಿ ತೊಡಗಿಸ್ಕೊಂತ ಇದ್ದಾರೆ. ಅಂದ್ರೆ ಈ ಕ್ಷೇತ್ರದಲ್ಲೂ ಅತಿ ಹೆಚ್ಚು ಸ್ಕೋಪ್ ಇದೆ ಅಂತ ತಗೊಂತಾ ಇದ್ದಾರಲ್ಲ ಸರ್, ಇದರಿಂದ ಸಾರ್ವಜನಿಕರಿಗೆ ಮತ್ತೆ ಈಗ ಕಾಸ್ಟ್ ಎಫಿಷಿಯನ್ಸಿ ಕಮ್ಮಿ ಆಗುತ್ತೆ ಅಂತಾರೆ ಸರ್. ಅಂದ್ರೆ ಅತಿ ಹೆಚ್ಚು ಡೆಂಟಲ್ ಕ್ಲಿನಿಕಲ್ ಓಪನ್ ಆಗೋದ್ರಿಂದ ಇದು ಹೇಗೆ ಉಪಯುಕ್ತ ಆಗುತ್ತೆ ಸರ್?
ಆ್ಯಕ್ಚುಲಿ ನಿಮ್ಮ ಕ್ವೆಶನ್ಗೆ ಆನ್ಸರ್ ಮಾಡಬೇಕಂದ್ರೆ, ಈಗ ಡೆಂಟಲ್ ಕಾಲೇಜಸ್ಗಳು ಜಾಸ್ತಿ ಆಗೋದು ಆಗ್ತಾ ಇಲ್ಲ ನಮ್ಮ ರಾಜ್ಯದಲ್ಲಿ, ನಿಂತು ಹೋಗಿದೆ. ಹೊಸ ಡೆಂಟಲ್ ಕಾಲೇಜ್ಗಳು ಬರೋದು ನಿಂತು ಹೋಗಿದೆ. ಕೆಲವೇ ಕೆಲವು ಸಂಸ್ಥೆಗಳಾಗಿದೆ. ಲಾಸ್ಟ್ 10 ಇಯರ್ಸಲ್ಲಿ ಕೆಲವು ಸಂಸ್ಥೆಗಳು ಅಷ್ಟೇ ಬಂದಿದೆ ಮತ್ತು ಗೌರ್ಮೆಂಟ್ ಕಾಲೇಜಸ್ ಬಂದಿದೆ. ಅಲ್ಲಿ ಒನ್ ಟೈಮ್ ಏನಾಯಿತು, ಡೆಂಟಿಸ್ಟ್ಗಳಿಗೆಲ್ಲ ಸ್ಯಾಚುರೇಷನ್ ಆಗಿದೆ, ತುಂಬ ಜನ ಇದ್ದಾರೆ, ನಮ್ಮ ಪಾಪ್ಯುಲೇಷನ್ಗೆ ಈಗಾಗಲೇ ಅತಿ ಹೆಚ್ಚು ಜನರಿದ್ದಾರೆ, ಈಗ ಇರೋರಿಗೆ ಉದ್ಯೋಗ ಇಲ್ಲ ಅಂತಕ್ಕಂಥ ಒಂದು ಸಮಸ್ಯೆ ಉದ್ಭವ ಆಗಿದೆ. ಆದರೆ ಇದು ಈ ಡೆಂಟಲ್ ಒಂದು ಅಡ್ವಾಂಟೇಜ್ ಏನಂದರೆ, ಅವ್ರದ್ದೇ ಆದಂಥ ಕ್ಲಿನಿಕ್ಗಳು, ಅವ್ರದ್ದೇ ಆದಂಥ ಸ್ಟಾರ್ಟಪ್ಗಳು, ಸಂಸ್ಥೆಗಳನ್ನು ಸ್ಟಾರ್ಟ್ ಮಾಡ್ಬೋದು. ಅದರಿಂದಾಗಿ ಎಲ್ಲ ಔಟ್ರೀಚ್, ಪಬ್ಲಿಕ್ ಔಟ್ರೀಚ್ಗೆ ಈಸಿ ಆಗುತ್ತೆ. ಹಾಗೆ ನಮ್ಮ ಡೆಂಟಿಸ್ಟ್ಗಳೆಲ್ಲ ರೂರಲ್ ಏರಿಯಾದಲ್ಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸು, ತಾಲೂಕ್ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಜಾಸ್ತಿ ಹೋಗಿ ಕೆಲಸ ಮಾಡಿದ್ರೆ ನಮ್ಮ ಇರ್ತಕ್ಕಂಥ ಡೆಂಟಲ್ ಪ್ರಾಬ್ಲಮ್ಸು ಅದಕ್ಕೆಲ್ಲ ಅಟೆಂಡ್ ಮಾಡ್ಬೋದು ಮತ್ತು ಉದ್ಯೋಗನೂ ಜಾಸ್ತಿ ಆಗುತ್ತೆ.
Thank you.
So ಪಕ್ಕದ ಏನೋ ಸೊಸೈಟಿಗೂ ಕೂಡ ಹೆಲ್ಪ್ ಆಗುತ್ತೆ.
ಸಾಕು ಸಾಕು.